ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅನ್ಕೊತೀನಿ. ನಾವು ಆರಾಮಾಗಿ ಅದೀವಿ ನೋಡ್ರಿ. ಹಂಗೆ ಇವತ್ತು ಇದೇನಂತ ಹೇಳಿದ್ರೆ, ಬೆಳಿಗ್ಗೆ ಬಿಸಿಲು ಬಿದ್ದಿತ್ತು ರೀ ಹೊರಗಡೆ. ಹಾಗಾಗಿ ಒಂಥರ ಬಿಸಿಲು ನೋಡಿದ ಕೂಡಲೇ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗಿಬಿಡ್ತೈತಿ ಮಳೆಗಾಲದಾಗ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಅದನ್ನು ನೋಡಿದ ಕೂಡಲೇ ವಿಡಿಯೋ ಮಾಡ್ಕೋಬೇಕಂತ ಹೇಳಿ ಅನ್ನಿಸ್ತು. ಹಾಗಾಗಿ ಅದನ್ನು ನಾನು ಮಾಡ್ಕೊಂಡಂಥದ್ದು. ನಮ್ಗೆ ಹಂಗೆ ಅಲ್ರಿ, ಮಳೆಗಾಲದಾಗ ಬಿಸಿಲು ಬೇಕಂತ ಹೇಳಿ ಅನ್ನಿಸ್ತೈತಿ, ಬ್ಯಾಸ್ಗ್ಯಾಗ ಮಳೆ ಬೇಕಂತೇಳಿ ಅನ್ನಿಸ್ತೈತಿ. ಬ್ಯಾಸ್ಗ್ಯಾಗ ಬಿಸ್ಲಿಗೆ ಬೈತೇವೆ, ಮಳೆಗಾಲದಾಗ ಮಳೆಗೆ ಬೈತೀವಿ. ಆ ರೀತಿ ಮಾಡ್ತಿರ್ತೇವೆ ನಾವು ಮನುಷ್ಯರು. ಹೆಂಗಿದ್ರು ನಮಗೆ ಸಮಾಧಾನ ಇಲ್ಲ ಜೀವಕ್ಕೆ. ಮಳೆಗಾಲದಾಗ ಬಿಸಿಲು ಬೇಕು, ಬ್ಯಾಸ್ಗ್ಯಾಗ ಮಳೆ ಬೇಕು, ಆ ರೀತಿ ಮಾಡ್ತಿರ್ತೇವೆ ನೋಡಿರಿ. ಸೇಮ್ ಈಗ ಸ್ವಲ್ಪ ಅದು ಬಿಸಿಲು ಬಿತ್ತು ಅಂತಂದ್ರೆ ಏನೋ ಒಂಥರ ಖುಷಿ, ಯಾವಾಗಾರ ಬಿಸಿಲು ನೋಡೇವೋ ಇಲ್ಲೋ ಅಂಥೇಳಿ ಅನ್ನಿಸ್ತಿರ್ತೈತೆ ನೋಡಿರಿ. ಹಾಗಾಗಿ ಅದು ಅವತ್ತೊಂದು ಸ್ವಲ್ಪ ಬೆಳಿಗ್ಗೆ ಅಷ್ಟೇ ಬಿದ್ದಿತ್ತು, ಆಮೇಲೆ ಮತ್ತೆ ಸೇಮ್ ಮಳೆ ಸ್ಟಾರ್ಟ್ ಆತು. ಅವಾಗ ಅದನ್ನು ಮಾಡ್ಕೊಂಡಂಥದ್ದು. ಹಂಗೆ ಇದೇನಂದ್ರೆ Sunday vlog. ಹಾಗಾಗಿ ಸೃಜನ ಸ್ಕೂಲ್ ಇರಲಿಲ್ಲ, ಅವನು ಆರಾಮಾಗಿ ಆಟ ಆಡತ್ತಿದ್ದ. ಅವಂಗ ಆಕಿದೇನು ಜೋಳಿಗೆ ಐತಲ್ರಿ, ಅದ್ರೊಳಗೆ ಆಟ ಆಡೋದು. ಹಂಗೆ ಆಕಿನೂ ಮತ್ತೆ ಜಗಳ ಮಾಡತ್ತಿದ್ಲ. ಹಾಗಾಗಿ ಆಕಿಗೂ ಅಲ್ಲಿ ಕುಂದಿರ್ಸಿ ತುಗಾಕತ್ತಂಥದ್ದು ನೋಡ್ರಿ. ಆಮೇಲೆ ಇದೇನಂತ ಹೇಳಿದ್ರೆ, ಅಪ್ಪಾಜಿ ಊರಿಂದ ಬರುವಾಗ ತೊಗೊಂಬಂದಂಥವು ನೋಡ್ರಿ. ನಾ ಎಲ್ಲ ತೋರ್ಸುನ. ಇವೆಲ್ಲನೂ ಊರಿಂದ ಬರುವಾಗ ತೊಗೊಂಬಂದಿದ್ರು. ಇದು ನೋಡಕ್ಕೆ ಆರೆಂಜ್ ಥರ ಕಾಣ್ತೈತ್ರಿ, ಬಟ್ ಇದೇನಂದ್ರೆ ಕಂಚಿಕಾಯಿ, ಉಪ್ಪಿನಕಾಯಿ ಮಾಡ್ತೀವಲ್ರಿ, ಆ ಒಂದು ಕಾಯಿದು ಕಂಚಿಕಾಯಿ ಅಂತ ಹೇಳ್ತೀವಿ. ಮಸ್ತಾಗಿ ಆಕ್ಕತಿ ಉಪ್ಪಿನಕಾಯಿ. ಆಮೇಲೆ ಇದು ತೆಂಗಿನಕಾಯಿ, ಇದನ್ನು ಊರಿಂದನ ತೊಗೊಂಬಂದಿದ್ರು. ಆಮೇಲೆ ಮತ್ತು ಜೋಳನೂ ತೊಗೊಂಬಂದಿದ್ರು ನೋಡ್ರಿ. ಏನು ಬೇಕಂತ ಹೇಳಿ ಕೇಳಿದ್ರೆ, ನಾನು ಹಿಟ್ಟು ನನ್ನ ಹಳೆ ವಿಡಿಯೋದಾಗ ಒಂದಷ್ಟು ಹಿಟ್ಟೆಲ್ಲ ತೋರಿಸಿದ್ದೆ ಅಲ್ರಿ. ಅವಾಗ ಒಂದು ಹಿಟ್ಟನ್ನೆಲ್ಲ ತೊಗೊಂಬಂದಿದ್ದೆ, ಇಲ್ಲಿ ತನಕನೂ ಆತು ಹಿಟ್ಟು. ಈಗ ಸ್ವಲ್ಪ ಇನ್ನೊಂದು ವಾರ ಆಗುವಷ್ಟಿತ್ತು. ಹಾಗಾಗಿ ಅವ್ರು ಕೇಳಿದ್ರಲ್ಲ ಏನು ಬೇಕಂತ ಹೇಳಿ, ನಾನು ಜೋಳ ಒಂದು ತೊಗೊಂಬಂದ್ರೆ ಸಾಕು ಅಂತ ಹೇಳಿ ಅಂದಿದ್ದೆ. ಸ್ವಲ್ಪ ಮಟ್ಟಿಗೆ ನಮಗೆ ಸದ್ಯಕ್ಕೆ ಹೇಳಿದ್ದೆ. ಹಾಗಾಗಿ ಅವನ್ನ ಜೋಳನೂ ತೊಗೊಂಬಂದಿದ್ರು ನೋಡ್ರಿ. ಅಂದ್ರೆ ಊರ ದೂರಕ್ಕೈತೆಲ್ಲ, ಲಾಂಗ್ ಜರ್ನಿ ಮಾಡೋದು, ಹೊತ್ಕೊಂಬರೋದೆಲ್ಲ ತ್ರಾಸು ಆಕ್ಕತಿ ಅಂಥೇಳಿ ನಾನು ಬೇಡ ಅಂತ ಹೇಳಿದ್ದೆ. ಅಂದ್ರೆ ಜಾಸ್ತಿ ಬೇಡ, ಒಂದು ಸ್ವಲ್ಪ ಜೋಳ ಅಷ್ಟು ತೊಗೊಂಬರ್ರಿ, ಮತ್ತೇನು ಬೇಡ ಅಂತ ಹೇಳಿದ್ದೆ. ಅವರು ಆ ರೀತಿ ಒಂದೆರಡು ಕಂಚಿಕಾಯಿ, ಆಮೇಲೆ ತೆಂಗಿನಕಾಯಿ, ತೆಂಗಿನಕಾಯಿನೂ ಹಿತ್ಲಾಗ ಅಕ್ಕಾವ್ರಿ ಗಿಡದ ಎರಡು ಗಿಡ ಅದಾವ. ಒಂದು ಅಕ್ಕದ ಕಾಯಿ, ಇನ್ನೊಂದು ಆಗೋದೇನೇ ಇಲ್ಲ. ಈಗ ಯಾರ್ಯಾರು ಏನಾದರೂ ಮಾಡಿರಿ ಅದಕ್ಕೆ ಅಂತ ಹೇಳ್ತಾರಲ್ಲ, ಅದೆಲ್ಲರೂ ಮಾಡಿರ್ತಾರೆ, ಆದರೂ ಅದಾಗಂಗಿಲ್ಲ. ಒಂದಷ್ಟು ಆಕತ್, ಮನೆಗೆ ಎಷ್ಟು ಬೇಕಲ್ಲ ಅಷ್ಟು ಕಾಯಿ ಆಕತಿ. ಅದ್ರಾಗನ ಅವರು ಬ್ಯಾಡ ಅಂತ ಹೇಳಿದ್ರು ಎರಡು ಕಾಯಿ ತೊಗೊಂಬಂದಿದ್ರು. ಆಮೇಲೆ ಅವು ಕಂಚಿಕಾಯಿ, ಅವನು ಹಿತ್ಲಾಗ ಗಿಡ ಐತಿ, ಅಲ್ಲಿ ಆಗುವಂಥ ಕಾಯಿ ರೀ ಅವು. ಅವು ಉಪ್ಪಿನಕಾಯಿ ಎಲ್ಲ ಮಾಡ್ತೀವಿ. ಆ ವಿಡಿಯೋನು ನಾನು ಹಳೇದ ವಿಡಿಯೋದಾಗ, ನನ್ನ ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡೇನಿ.
ಮಸ್ತಾಗಿ ಆಗಿರ್ತೈತೆ ರೀ ಉಪ್ಪಿನಕಾಯಿ ಮಾತ್ರ. ಸಿಂಪಲಾಗಿ ಮಾಡುವಂಥದ್ದು. ಏನಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮಾಡ್ಬೇಕು. ಆಮೇಲೆ ಒಂದು ಹೆಲ್ದಿ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು, ಚಲೋ ಆಕ್ಕತಿ. ಆ ರೀತಿ ಅದು ಕಂಚಿಕಾಯಿ ನೋಡ್ರಿ, ಇದು ಇನ್ನೂ ದೊಡ್ಡ ದೊಡ್ಡ ಕಾಯಿ ಆಕತ್ತದು, ಯಾಕೋ ಸಣ್ಣದಾಗೈತೆ ಅಷ್ಟೆ. ಅವ್ರು ತೊಗೊಂಬಂದಾಗ ಕಾಯಿನ ಇತ್ತದು. ಈಗ ನಾನು ಇಟ್ಟು ಒಂದು ವಾರ ಎಲ್ಲ ಇಟ್ಟಾದ್ಮೇಲೆ ಈಗ ಹಣ್ಣಾಗೈತೆ ನೋಡ್ರಿ ಅದು. ಆಮೇಲೆ ಇವತ್ತು Sundayvlog ಆಗಿರೋದ್ರಿಂದ ಇದೇನಂತ ಹೇಳಿದ್ರೆ ಸಂಡೇ ಸ್ಪೆಷಲ್ ನಮ್ಮದು ಮ್ಯಾಗಿ ರೆಡಿ ಆಗಾಕತ್ತಿತ್ತು ನೋಡ್ರಿ ಪಟಾಪಟ್ ಅಂತ ಹೇಳಿ. ಇವತ್ತು ಏನು ಅಕ್ಕಿ ನೆನೆಸಿ ಏನೂ ಹಾಕಿರಲಿಲ್ಲ, ಹಾಗಾಗಿ ಇವತ್ತು ಮ್ಯಾಗಿನ ಮಾಡೋನು ಅನ್ನೋದಿತ್ತು. ಆಮೇಲೆ ಮಾಡ್ಲಾರ್ದನೂ ಭಾಳ ದಿವಸ ಆಗಿತ್ತು. ಸೊ ಹಾಗಾಗಿ ಮ್ಯಾಗಿನ ಇವತ್ತು ರೆಡಿನ ಮಾಡ್ಕೊಳಕತ್ತಿದ್ವಿ ಅಂತ ಹೇಳ್ತೀನಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಹೇಳ್ತೀನಿ. ಹಂಗೆ ನಿಮ್ಗೆ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬ್ಯಾಡ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ಮ್ಯಾಗಿ ಈ ರೀತಿಯಾಗಿ ರೆಡಿ ಆಗಾಕತ್ತಿತ್ತು. ಚಟಾಪಟ್ ಅಂತ ಹೇಳಿ ಅಂತೇವ್ರಿ, ಬಟ್ ಅದಕ್ಕೆಲ್ಲ ತರಕಾರಿ ಕಟ್ ಮಾಡ್ಕೊಳ್ಳೋದು, ಎಲ್ಲ ಪ್ರೊಸೀಜರ್ ಎಲ್ಲ ಸ್ವಲ್ಪ ಲಾಂಗ ಲೆಂದಿನ ಆಗಿಬಿಡ್ತೈತಿ. ಏನು ಕ್ವಿಕ್ಕಾಗಿ ಅಂಥೇಳಿ ಏನು ಇಲ್ಲ, ಅದು ಒಂದಷ್ಟು ಟೈಮ್ ತೊಗೊಂಡನೇ ಬಿಡ್ತೈತಿ. ಹಂಗೆ ಇದೆಲ್ಲ ಆದ್ಮೇಲೆ ನಾನು ಮತ್ತೆ ಈವ್ನಿಂಗ್ ಕಂಟಿನ್ಯೂ ಮಾಡ್ಕೊಂಡಂಥದ್ದು ನೋಡಿರಿ. ಇದೇನಂದ್ರೆ ಈವ್ನಿಂಗ್ ನಮ್ದು ಸಂಡೇ ವಾಕಿಂಗ್ ಮನ್ಯಾಗಿದ್ದರು ಅಂತಂದ್ರೆ ಸಂಜೆ ಮುಂದೆ ಎಲ್ಲಾದರೂ ಒಂದು ಸ್ವಲ್ಪ ಹೊರಗೆ ಹೋಗೋದು, ವಾಕಿಂಗಾರು ಆಗಲಿ ಇಲ್ಲ ಹಂಗೆ ಒಟ್ಟು ಹೊರಗೆ ಹೋಗಿ ಬರ್ತೇವೆ ಅವು. ಹಾಗಾಗಿ ಹೋಗಕ್ಕಂತ ಹೇಳೆಲ್ಲ ರೆಡಿಯಾಗಿದ್ವಿ. ಅದು ಕಾಯಿ ಆಗಿದ್ವು ರೀ ಅವು. ಸೃಜನ ಹರಿದು ಕೊಡು ಅಂತ ಹೇಳಂದ. ನಾ ಅದನ್ನು ಹರಿಯತ್ತಿದ್ದೆಲ್ಲ ಅವ ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ದೆ ನೋಡಿರಿ. ಈ ರೀತಿ ಕೆಂಪಗಾಗಿರ್ತಾವೆ, ಹುಳಿ ಹುಳಿಯಾಗಿ ಚಲೋ ಇರ್ತಾವೆ. ಅದು ನಂಗೆ ಸಿಗಂಗಿಲ್ಲ. ಸೃಜನ ಹರ್ದು ಕೊಡು ಹರ್ದು ಕೊಡು ಅಂತ ಹೇಳಿ ಅನ್ನತ್ತಿದ್ದ. ಹಾಗಾಗಿ ಅವಂಗ ಹರಿದು ಕೊಡಾತಿದ್ದೆ ನೋಡ್ರಿ. ಇಲ್ಲಿ ನಾನು ಹಿಂದಿನ ವಿಡಿಯೋದಾಗೂ ತೋರ್ಸೇನಿ. ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ ಏನಂತ ಹೇಳಿ. ಅದಕ್ಕೆ ಏನಂತಾರೋ ನಂಗೆ ಗೊತ್ತೇ ಇಲ್ಲ. ಚಲೋ ಆಗಿರ್ತೈತಿ, ಹುಳಿ ಆಗಿರ್ತೈತಿ, ಸಣ್ಣ ಸಣ್ಣ ಕಾಯಿ. ಅದು ನೀವು ಎಷ್ಟು ತಿಂದ್ರೂ ಅದು ತಿಂದಂಗನ ಅನ್ಸಂಗಿಲ್ಲ, ಯಾಕಂದ್ರೆ ಸಣ್ಣದು ಇರ್ತೈತೆ, ಅಷ್ಟು ಸಣ್ಣದು. ಅದು ಕೆಳಗೆ ಆಗೋದು ಕಡಿಮೆ, ಒಂದೊಂದು ಟೈಮ್ ಅಷ್ಟೇ ಕೆಳಗಾಗಿರ್ತೈತೆ ರೀ ಅದೇನೋ. ಇವಾಗ ಈ ರೀತಿ ನೋಡಿರಿ, ಚಲೋ ಕೆಂಪಗೆ ಚಂದ ಆಗಿರ್ತೈತಿ. ಅವನಿಗೆಲ್ಲ ಹರಿದು ಕೊಟ್ಟು ಸಂಜೆ ಮುಂದೆಲ್ಲ ದೀಪ ಹಚ್ಚಿ ಆಮೇಲೆ ನಾವು ಒಂದು ಸ್ವಲ್ಪ ಹೊರಗೆ ಹೋಗಿ ಬರೋನು ಅಂಥೇಳಿ ಅಂದ್ಕೊಂಡು ಹೋದಂಥದ್ದು. ಸೊ ನಮ್ಮ ಒಂದು ದಿನ ಈ ರೀತಿಯಾಗಿತ್ತು ನಮ್ಮ ಸಂಡೇ. ಸೊ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಹಂಗೆ ಪೂರ್ತಿಯಾಗಿ ಯಾರೆಲ್ಲ ವಿಡಿಯೋನ ನೋಡಿರಿ ಅವರಿಗೆ thank you so much ಅಂತ ಹೇಳ್ತೀನಿ. ಹಂಗೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ನಿಮ್ಮ ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಆಮೇಲೆ ನಿಮ್ದೇನಾದರೂ ಒಪಿನಿಯನ್ ಇದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೋಡಿದಂಥ ಎಲ್ರಿಗೂ thank you so much. Bye, take care.